ಸಾವು ಶತಸಿದ್ಧ. ಆದ್ರೆ ಸಾವು ಅನ್ನೋದು ಯಾವಾಗ ಹೇಗೆ ಬರುತ್ತೆ ಗೊತ್ತಾ? ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾದ ಈ ಅದ್ಭುತ ಸ್ಟೋರಿ ನೋಡಿ ನಿಮ್ಗೆ ಸಾವಿನ ಸತ್ಯ ಅರಿವಾಗುತ್ತೆ. ಒಮ್ಮೆ ಮಹಾವಿಷ್ಣು ಶಿವನ ಭೇಟಿಗಾಗಿ ಕೈಲಾಸಕ್ಕೆ ಬರ್ತಾರೆ. ಮಹಾವಿಷ್ಣು ಗರುಡನಿಗೆ, ನೀನು ಇಲ್ಲೇ ದ್ವಾರದಲ್ಲೇ ಇರು, ಶಿವ ಧ್ಯಾನದಲ್ಲಿದ್ದಾರೆ, ನಾನು ಒಳಹೋಗಿ ಮಾತನಾಡಿಸಿಕೊಂಡು ಬರ್ತೇನೆ ಅಂತಾರೆ. ಅದರಂತೆ ಗರುಡ ದ್ವಾರದಲ್ಲೇ ಕುಳಿತು ಕಾಯುತ್ತಿದ್ದಾಗ ಅಲ್ಲೇ ಇದ್ದ ಯಮಧರ್ಮರಾಜ ಕಣ್ಣು ಕದಲಿಸದಂತೆ ಪಕ್ಷಿಯನ್ನೇ ದಿಟ್ಟಿಸಿ ನೋಡ್ತಿರ್ತಾನೆ. ಇದನ್ನ ನೋಡಿದ ಗರುಡ, ಅಯ್ಯೋ, ಈ ಯಮಧರ್ಮರಾಜ ಪಕ್ಷಿಯನ್ನ ಕೂಡ ಬಿಡೋದಿಲ್ವಾ, ಪಾಪ, ಹೇಗಾದ್ರೂ ಮಾಡಿ ಅದನ್ನ ಕಾಪಾಡಬೇಕು ಎಂದುಕೊಂಡಿದ್ದೆ ಯಮ ಎಂದು ಕೂಗ್ತಾನೆ. ಯಮ ತಿರುಗಿ ನೋಡುವಷ್ಟರಲ್ಲಿ ಪಕ್ಷಿಯನ್ನ ಎತ್ತಿಕೊಂಡು ವಾಯು ವೇಗದಲ್ಲಿ ಹಾರಿದ ಗರುಡ ಕಾಡಿನಲ್ಲಿರುವ ಮರದ ಮೇಲೆ ಪಕ್ಷಿಯನ್ನ ಬಿಟ್ಟು ಮತ್ತದೇ ದ್ವಾರದಲ್ಲಿ ಬಂದು ಕುಳಿತುಕೊಳ್ಳುತ್ತೆ. ಯಮರಾಜ ಅಚ್ಚರಿಯಿಂದ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ನೋಡುತ್ತಿದ್ದ. ಆಗ ಆ ಗರುಡ, ಏನಾಯ್ತು ಯಮರಾಜ, ಅಷ್ಟೊಂದು ಅಚ್ಚರಿಯಿಂದ ಏನನ್ನು ನೋಡುತ್ತಿರುವೆ ಎನ್ನುತ್ತೆ. ಆಗ ಯಮರಾಜ ಹೇಳಿದ ಉತ್ತರ ಕೇಳಿ ಗರುಡನಿಗೆ ಅಕ್ಷರಶಃ ಅಚ್ಚರಿಯಾಗುತ್ತೆ. ಇಂದಿಗೆ ಆ ಪಕ್ಷಿಯ ಆಯುಷ್ಯ ಮುಗಿಯುತ್ತೆ, ಅದನ್ನೊಂದು ಹಾವು ಬಂದು ನುಂಗುತ್ತೆ ಎಂದಿದೆ. ಆದ್ರೆ ಕೈಲಾಸದಲ್ಲಿರುವ ಪಕ್ಷಿಯನ್ನ ಅದೆಲ್ಲಿಯೋ ಕಾಡಿನಲ್ಲಿರುವ ಹಾವು ಅದ್ಹೇಗೆ ಸಾಯಿಸುತ್ತೆ ಅನ್ನೋದನ್ನ ಕುತೂಹಲದಿಂದ ನೋಡೋಕೆ ಬಂದೆ. ಆದ್ರೆ ಈಗ ಆ ಪಕ್ಷಿಯೇ ಕಾಣ್ತಿಲ್ಲ, ಪರಮಾತ್ಮನ ಲೀಲೆ ಬಲ್ಲವರಾರು ಎನ್ನುತ್ತಾ ಹೊರಡ್ತಾರೆ. ಆಗ ಗರುಡನಿಗೆ ಸಾವಿನಿಂದ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅನ್ನೋ ಸತ್ಯ ಅರಿವಾಗುತ್ತೆ.